ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ತೋಟಗಾರಿಕೆ ಇಲಾಖೆಯಿಂದ ಏರ್ಪಡಿಸಿರುವಂಥ ಫಲಪುಷ್ಪ ಪ್ರದರ್ಶನದಲ್ಲಿದ್ದೀವಿ. ಇದರ ಅಂಗವಾಗಿ ನಾವು ರೈತರಿಗೆ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕೊಡುವುದಕ್ಕೋಸ್ಕರ ಕೃಷಿ ಇಲಾಖೆ ವತಿಯಿಂದ ನಾವು ಒಂದು ವಸ್ತು ಪ್ರದರ್ಶನವನ್ನು ಇಲ್ಲಿ ಏರ್ಪಡಿಸಿರುವಂಥದ್ದನ್ನ ನೀವು ಕಾಣ್ಬೋದಾಗಿರ್ತದೆ. ಇದರಲ್ಲಿ ನಾವು ಬಹುಮುಖ್ಯವಾಗಿ ನಾವು ಏನು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಒತ್ತನ್ನು ನೀಡ್ತಾ ಇರುವಂಥ ಸಿರಿಧಾನ್ಯ ಬೆಳೆಗಳು ಮತ್ತು ಅದರ ವಿವಿಧ ಉಪಯೋಗಗಳ ಬಗ್ಗೆ ನಾವು ಜನರಿಗೆ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಸಿರಿಧಾನ್ಯಗಳನ್ನು ಡಿಸ್ಪ್ಲೇ ಮಾಡೋದ್ರ ಜೊತೆಗೆ ಅದರ ಉಪಯೋಗಗಳನ್ನು ಕೂಡ ನಾವು ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಈ ನೆಲೆಯಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಒಂಬತ್ತು ನಾವು ಈ ಏಕದಳ ಧಾನ್ಯಗಳನ್ನು ನಾವು ಕಾಣ್ಬೋದಾಗಿರ್ತದೆ. ಅದರಲ್ಲಿ ಮುಖ್ಯವಾಗಿ ಏಳು ಸಿರಿಧಾನ್ಯಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ನವಣೆ, ಸಜ್ಜೆ, ಬರಗು, ಸಾಮೆ, ಕೊರಲೆ, ಹಾರಕ, ಊದಲು. ಅದ್ರ ಜೊತೆಗೆ ರಾಗಿ ಮತ್ತು ಜೋಳ ಕೂಡ ತಮಗೆಲ್ಲ ತಿಳಿದಿರುವಂತೆ ಏಕದಳ ಧಾನ್ಯಗಳ ಬೆಳೆಯಾಗಿರ್ತವೆ. ಇವುಗಳ ಬಹು ಮುಖ್ಯವಾದ ಉಪಯೋಗಗಳನ್ನ ನಾವು ನೋಡೋದಾದರೆ, ಇದು ರೈತರ ದೃಷ್ಟಿಯಿಂದ ಈ ಏಕದಳ ಧಾನ್ಯಗಳು ಏನು ಸಿರಿಧಾನ್ಯಗಳು ಅಂತ ಕರಿತೀವಿ, ಇವನ್ನ ನಾವು ಅತಿ ಕಡಿಮೆ ಫಲವತ್ತತೆ ಇರುವಂಥ ಜಮೀನಿನಲ್ಲಿ ಅತಿ ಕಡಿಮೆ ನೀರನ್ನು ಬಳಸ್ಕೊಂಡು ನಾವು ಇಳುವರಿಯನ್ನು ಪಡೆಯೋದು ರೈತನ ಹಿತದೃಷ್ಟಿಯಿಂದ ಇದು ಅತ್ಯಂತ ಮುಖ್ಯ. ಮತ್ತು ತಿನ್ನುವವರು ಮತ್ತು ಏನು ಕಸ್ಟಮರ್ಸ್ ಅಂತ ನಾವು ಕರಿತೀವಿ, ಅವ್ರ ದೃಷ್ಟಿಯಿಂದ ನೋಡೋದಾದರೆ ಇದರಲ್ಲಿ ಅತಿ ಹೆಚ್ಚಿನ ನಾರಿನ ಅಂಶ ಇರೋದರಿಂದ ಆರೋಗ್ಯಕ್ಕೆ ಇದು ಉತ್ತಮ ಅನ್ನೋದನ್ನು ನಾವು ಮನವರಿಕೆ ಮಾಡಲು ಪ್ರಯತ್ನ ಮಾಡ್ತಾ ಇರ್ತೀವಿ. ತಮಗೆಲ್ಲ ತಿಳಿದಿರುವಂತೆ ಕಳೆದ ಜನವರಿ ಐದು, ಆರು ಮತ್ತು ಏಳನೇ ದಿನಾಂಕದಂದು ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ಮೇಳವನ್ನು ಕೃಷಿ ಇಲಾಖೆಯಿಂದ ವತಿಯಿಂದ ಏರ್ಪಡಿಸಲಾಗಿತ್ತು. ಅಲ್ಲೂ ಕೂಡ ವಿವಿಧ ಬೆಳೆಗಾರರು ಮತ್ತು ಕೊಂಡು ಕೊಂಡುಕೊಳ್ಳುವವರು ಏನು ಮಾರಾಟಗಾರರು ಇರ್ತಾರೆ, ಅವರ ಒಂದು ಸಂಪರ್ಕವನ್ನು ಏರ್ಪಡಿಸಿ ಮತ್ತು ವಿವಿಧ ಕಂಪನಿಗಳು ಏನು ಈ ಒಂದು ಸಿರಿಧಾನ್ಯ ಉತ್ಪಾದನೆಯಲ್ಲಿ ಉತ್ಪನ್ನಗಳ ಉತ್ಪಾದನೆಯಲ್ಲಿ ತೊಡಗಿದ್ದಾವೆ, ಅವರನ್ನು ಪ್ರದರ್ಶನವನ್ನು ಏರ್ಪಡಿಸಿ ನಾವು ಎಲ್ಲ ರಾಜ್ಯದಾದ್ಯಂತ ರೈತರನ್ನು ಮತ್ತು ಮಾರಾಟಗಾರರನ್ನು ಕರೆಸಿ ಆ ಒಂದು ಸಂವಾದವನ್ನು ಏರ್ಪಡಿಸಿ ಹಲವಾರು ವಿಷಯಗಳನ್ನ ಕೂಡ ತಿಳಿಸ್ತಾ ಇರ್ತೀವಿ. ಈಗ ನಾವು ಜಿಲ್ಲಾ ಮಟ್ಟದಲ್ಲಿ ಈ ಪ್ರದರ್ಶನಕ್ಕೆ ಭೇಟಿ ನೀಡುವಂಥ ರೈತರಿಗೆ ಮತ್ತು ಈ ನಗರದ ಜನತೆಗೆ ಈ ಒಂದು ಇದರ ಒಂದು ಪ್ರಾಮುಖ್ಯತೆಯನ್ನು ತಿಳಿಸೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಈಗ ಸಿರಿಧಾನ್ಯಗಳ ಪ್ರಾಮುಖ್ಯತೆ ಮತ್ತು ರೈತರು ಯಾಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ ನನ್ನ ಸಹೋದ್ಯೋಗಿಗಳಾದ ಅಶೋಕ್ ಸರ್ ಅವರು ನಿಮಗೆ ಮಾಹಿತಿ ಕೊಟ್ಟರು. ಪ್ರಮುಖವಾಗಿ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಕೂಡ ಒಂದು ಆರೋಗ್ಯದ ಕಾಳಜಿ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇಲ್ಲಿ ಏನೋ ಒಂದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿದ್ದು ಅಂತ ಹೇಳಿದ್ರೆ, ನಾರಿನಂಶ ಅತಿ ಹೆಚ್ಚು ಇರೋದು ಕಾಣ್ಬೋದು. ಅದೇ ರೀತಿ ಕಾರ್ಬೋಹೈಡ್ರೇಟ್ಸ್ ಒಂದು ಕಡಿಮೆ ಪ್ರಮಾಣದಲ್ಲಿರೋದನ್ನು ಗಮನಿಸೋ ಗಮನಿಸೋ ಒಂದು ದೃಷ್ಟಿಯಿಂದ ಅನೇಕ ರೋಗಗಳನ್ನು ಕೂಡ ನಿಯಂತ್ರಣ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ಡಯಾಬಿಟೀಸ್ ಇರುವಂಥವ್ರು, ಅಧಿಕ ಒಂದು ರಕ್ತದೊತ್ತಡ ಇರುವಂಥವ್ರು ಹೆಚ್ಚು ಇದನ್ನು ಇತ್ತೀಚಿನ ದಿನಗಳಲ್ಲಿ ಬಳಕೆ ಮಾಡ್ತಾ ಇದ್ದಾರೆ.
ಇವ ಕಿರುಧಾನ್ಯಗಳು ಅಥವಾ ಸಿರಿಧಾನ್ಯಗಳು ಅಂದಾಗ ಸಣ್ಣ ಒಂದು ಅಂದರೆ ಗಾತ್ರ ಭಾಳ ಚಿಕ್ಕದಾಗಿರುತ್ತೆ. ಆ ನಿಟ್ಟಿನಲ್ಲಿ ಸಿರಿಧಾನ್ಯಗಳು ಮತ್ತು ಆರೋಗ್ಯದ ದೃಷ್ಟಿಯಿಂದ ಉತ್ತಮವಾಗಿರೋದ್ರಿಂದ ಸಿರಿಧಾನ್ಯ ಅಂತ ಹೇಳಿ ನಾವು ಕರಿತಾ ಇದ್ದೀವಿ. ಪ್ರಮುಖವಾಗಿ ಈಗ ಸಾಕಷ್ಟು ಉತ್ಪನ್ನಗಳನ್ನು ಇದರಲ್ಲಿ ನಾವು ಮಾಡಲಿಕ್ಕೆ ಅವಕಾಶ ಇದೆ. ಪ್ರತಿದಿನ ನಾವು ದಿನನಿತ್ಯ ಏನು ನಾವು ಆಹಾರವನ್ನು ಸಿದ್ಧ ಮಾ ಸಿದ್ಧಪಡಿಸ್ತೀವಿ, ಪ್ರತಿಯೊಂದಕ್ಕೂ ಕೂಡ ಸಿರಿಧಾನ್ಯಗಳನ್ನ ಮಿಶ್ರಣ ಮಾಡಲಿ ಬಳಸಲಿಕ್ಕೆ ಅವಕಾಶ ಇದೆ. ಚಪಾತಿ ಆಗಲಿ, ರೋ ರೊಟ್ಟಿ ಮಾಡೋದಾಗಲಿ, ಈಗ ಅನೇಕ ರೋ ಅಕ್ಕಿ ಒಂದು ಜೊತೆಗೆ ಸಿರಿಧಾನ್ಯಗಳನ್ನು ಮಿಶ್ರಣ ಮಾಡಿ ಬಳಸೋದ್ರಿಂದ ರೊಟ್ಟಿ ಮಾಡ್ಬೋದು. ಅದೇ ರೀತಿ ಬಿಸಿಬೇಳೆ ಭಾತ್ ಆಗಲಿ, ಈ ರೀತಿ ಉಪ್ಪಿಟ್ಟು, ಅನೇಕ ರೀತಿಯ ಒಂದು ಆಹಾರ ಉತ್ಪನ್ನಗಳನ್ನ ತಯಾರಿ ಮಾಡಿ ಬಳಸಲಿಕ್ಕೆ ಅವಕಾಶ ಇದೆ. ಸಾಕಷ್ಟು ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈಗ ನಮಗೆಲ್ಲ ತಿಳಿದಿರೋ ಹಾಗೆ ಒಂದು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಕೂಡ ಘೋಷಣೆ ಆಗಿದೆ. ಪ್ರಸ್ ಪ್ರಸ್ತುತ ವರ್ಷ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದು ಸಿರಿಧಾನ್ಯ ಉತ್ಪನ್ನಗಳ ಬಳಕೆಯನ್ನು ನಾವು ಕಾಣ್ಬೋದು. ಅನೇಕ ರೀತಿಯ ಒಂದು ಚಾಕ್ಲೇಟಿಂದ ಹಿಡಿದು ನಾವೀಗ ಏನು ಬೆಂಗಳೂರಿನಲ್ಲಿ ಕಳೆದ ಒಂದು ಹದಿನೈದು ದಿನದ ಹಿಂದೆ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳವನ್ನು ಆಯೋಜನೆ ಮಾಡಿದ್ವಿ. ಪ್ರತಿಯೊಂದು ಉತ್ಪನ್ನಗಳನ್ನ ಕೂಡ ನಾವು ಅಲ್ಲಿ ನೋಡಿದ್ದೀವಿ. ಕೇವಲ ಮನೆ ಬಳಕೆ ಪದಾರ್ಥಗಳೆಲ್ಲ, ಕುಕೀಸ್ ಮಾಡಲಿಕ್ಕೆ ಅವಕಾಶ ಇದೆ, ಚಾಕ್ಲೇಟ್ಸ್ ಮಾಡಲಿಕ್ಕೆ ಅವಕಾಶ ಇದೆ. ಈಗ ನೀವೇನು ಒಂದು ಇದರಿಂದ ಜೋಳದಿಂದ ಆಗಲಿ ಅಥವಾ ರಾಗಿಯಿಂದ ಆಗಲಿ ಏನು ಒಂದು ಮಸಲಿ ಅಂತ ಹೇಳಿ ಏನು ಮಾಡ್ತಿದ್ದೀರಿ, ಅದೇ ರೀತಿ ಸಿರಿಧಾನ್ಯಗಳಲ್ಲೂ ಕೂಡ ಆಹಾರದ ದೃಷ್ಟಿಯಲ್ಲಿ, ಆರೋಗ್ಯದ ದೃಷ್ಟಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ರೈತರು ಕೂಡ ಇದೊಂದು ಬೆಳಿಲಿಕ್ಕೂ ಕೂಡ ಸುಲಭ ಇರೋದ್ರಿಂದ ಅಳವಡಿಸ್ಕೊಂಡ್ರೆ ಖಂಡಿತ ಒಂದು ಒಳ್ಳೆಯ ರೇಟು ಕೂಡ ದೊರಕಿ ಒಂದು ಕಡಿಮೆ ನೀರಿನಲ್ಲಿ ಬೆಳೆದು ಈ ಉತ್ಪ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಒದಗಿಸ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿಕ್ಕೆ ಬಯಸ್ತೇನೆ.